ಆ್ಯಂಡ್ ನಾವು ಹೋಗ್ಬೇಕಂದ್ರೆ ಒಂದ್ಸತಿ ಮಳೆ ಬಂತು, ಜಾಸ್ತಿ ಬರಲ್ಲ, ಲೈಟಾಗಿ ಬಂತು. ನನಗೆ ಆ ಚೂರು ಮಳೆಗೇನೆ ಅನಿಸ್ತಾ ಇತ್ತು, ಅಂದರೆ ಹೆಂಗೆ ಊಟ ಹೆಂಗೆ ಇಟ್ಕೊಬೇಕು, ಒದ್ದೆ ಆಗಬಾರ್ದು ಅಂತ ಹಿಂಗೆ ಮುಚ್ಚಿಕೊಂಡಿದ್ದೆ. ಬಟ್ ಅವಾಗಲೇ ಯೋಚನೆ ಬಂತು, ಅಂದರೆ ಸಾಕಷ್ಟು ಎಷ್ಟೋ ಮಳೆ ಇರುತ್ತೆ, ಮಳೆ ಬಂದಾಗೆಲ್ಲ ಆರ್ಡ್ರನ್ನೆಲ್ಲ ನಮ್ಗೆ ಕರೆಕ್ಟ್ ಟೈಮ್ಗೂ ತಂದು ಕೊಟ್ಟಿದ್ದಾರೆ. ಕೆಲವು ಸತಿ ನಮಗೆ ಅನ್ಸ್ಬಿಡುತ್ತೆ ಲೇಟ್ ಗೀಟ್ ಆದರೆ ಏನು ಇಷ್ಟು ಲೇಟ್ ಮಾಡಿದೆ, ಬಟ್ ನಾವು ಅವ್ರ ಪರಿಸ್ಥಿತಿನ ನಾವು ಯೋಚನೆ ಮಾಡಲ್ಲ, ಅವ್ರಿಗೆ ಎಷ್ಟು ಕಷ್ಟ ಆಗಿರುತ್ತೆ. ಸೊ ನಾನು ಏನು ಹೇಳ್ತೀನಿ, ಪ್ರತಿಯೊಬ್ಬರು ಅಕಸ್ಮಾತ್ ಡೆಲಿವರಿ ಎಲ್ಲರೂ ಆರ್ಡರ್ ಮಾಡೇ ಮಾಡ್ತಾರೆ, ಅವ್ರು ಬಂದಾಗ ಅವ್ರಿಗೇನಾರು ಊಟ ಆಫರ್ ಮಾಡಿ, ಅಥವಾ ನೀರು ಆಫರ್ ಮಾಡಿ, ಅಥವಾ ಚಾರ್ಜ್ ಮಾಡೋಕೆ ಒಂದು ಟೈಮ್ ಕೊಡಿ, ಅಥವಾ ರೆಸ್ಟ್ ಮಾಡ್ತಾರ ಕೇಳಿ. ಯಾಕಂದರೆ ಅವ್ರು ನಮಗೋಸ್ಕರ ಎಷ್ಟು ಟೈಮ್ ಕೊಡ್ತಾರೆ, ಅವ್ರಿಗೆ ಅವ್ರ ಲೈಫಲ್ಲಿ ಅವ್ರು ಅವ್ರಿಗೋಸ್ಕರ ಅಷ್ಟು ಟೈಮ್ ಕೊಡೋಕೆ ಆಗ್ತಿರಲ್ಲ.
Yeah, yeah.
And ನಾವು ಹೋಗ್ಬೇಕಂದ್ರೆ ಒಂದ್ಸತಿ ಮಳೆ ಬಂತು, ಜಾಸ್ತಿ ಬರಲ್ಲ, ಲೈಟಾಗಿ ಬಂತು. ನನಗೆ ಆ ಚೂರು ಮಳೆಗೇನೆ ಅನಿಸ್ತಾ ಇತ್ತು, ಅಂದರೆ ಹೆಂಗೆ ಊಟ ಹೆಂಗೆ ಇಟ್ಕೊಬೇಕು, ಒದ್ದೆ ಆಗಬಾರ್ದು ಅಂತ ಹಿಂಗೆ ಮುಚ್ಚಿಕೊಂಡಿದ್ದೆ. ಬಟ್ ಅವಾಗಲೇ ಯೋಚನೆ ಬಂತು, ಅಂದರೆ ಸಾಕಷ್ಟು ಎಷ್ಟೋ ಮಳೆ ಇರುತ್ತೆ, ಮಳೆ ಬಂದಾಗೆಲ್ಲ ಆರ್ಡ್ರನ್ನೆಲ್ಲ ನಮ್ಗೆ ಕರೆಕ್ಟ್ ಟೈಮ್ಗೂ ತಂದು ಕೊಟ್ಟಿದ್ದಾರೆ. ಕೆಲವು ಸತಿ ನಮಗೆ ಅನ್ಸ್ಬಿಡುತ್ತೆ ಲೇಟ್ ಗೀಟ್ ಆದರೆ ಏನು ಇಷ್ಟು ಲೇಟ್ ಮಾಡಿದೆ, ಬಟ್ ನಾವು ಅವ್ರ ಪರಿಸ್ಥಿತಿನ ನಾವು ಯೋಚನೆ ಮಾಡಲ್ಲ, ಅವ್ರಿಗೆ ಎಷ್ಟು ಕಷ್ಟ ಆಗಿರುತ್ತೆ. ಸೊ ನಾನು ಏನು ಹೇಳ್ತೀನಿ, ಪ್ರತಿಯೊಬ್ಬರು ಅಕಸ್ಮಾತ್ ಡೆಲಿವರಿ ಎಲ್ಲರೂ ಆರ್ಡರ್ ಮಾಡೇ ಮಾಡ್ತಾರೆ, ಅವ್ರು ಬಂದಾಗ ಅವ್ರಿಗೇನಾರು ಊಟ ಆಫರ್ ಮಾಡಿ, ಅಥವಾ ನೀರು ಆಫರ್ ಮಾಡಿ, ಅಥವಾ ಚಾರ್ಜ್ ಮಾಡೋಕೆ ಒಂದು ಟೈಮ್ ಕೊಡಿ, ಅಥವಾ ರೆಸ್ಟ್ ಮಾಡ್ತಾರ ಕೇಳಿ. ಯಾಕಂದರೆ ಅವ್ರು ನಮಗೋಸ್ಕರ ಎಷ್ಟು ಟೈಮ್ ಕೊಡ್ತಾರೆ, ಅವ್ರಿಗೆ ಅವ್ರ ಲೈಫಲ್ಲಿ ಅವ್ರು ಅವ್ರಿಗೋಸ್ಕರ ಅಷ್ಟು ಟೈಮ್ ಕೊಡೋಕೆ ಆಗ್ತಿರಲ್ಲ.
Yeah, yeah.